ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ NDA ಅಧಿಕಾರಕ್ಕೆ ಬರುವಲ್ಲಿ ಯಶಸ್ವಿಯಾಯಿತು. Narendra modi ಮತ್ತೊಮ್ಮೆ ಪ್ರಧಾನಮಂತ್ರಿ ಆದರು. ಹಿಂದಿನ ಚುನಾವಣೆಗಳಲ್ಲಿ ಬಿಜೆಪಿ ಸ್ವತಂತ್ರವಾಗಿ ಅಧಿಕಾರವನ್ನ ಹಿಡಿತಾ ಇತ್ತು. ಆದರೆ ಈ ಬಾರಿ ಬೇರೆ ಪಕ್ಷಗಳ ಮೇಲೆ ಡಿಪೆಂಡ್ ಆಗುವಂತ ಪರಿಸ್ಥಿತಿ ಎದುರಾಯಿತು. Narendra modi ಮತ್ತೊಮ್ಮೆ ಪ್ರಧಾನಿ ಆದರೂ ಕೂಡ ಇದನ್ನ ತೀವ್ರ ಹಿನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಯಿತು. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಒಂದಷ್ಟು ದಿನಗಳ ಕಾಲ ಸುದೀರ್ಘವಾಗಿ ಚರ್ಚೆ ಆಯಿತು. ಅದೆಲ್ಲವೂ ಕೂಡ ಈಗ ಮುಗಿದಂಥ ವಿಚಾರ. ಸರ್ಕಾರ ಸುಭದ್ರವಾಗಿದೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಇನ್ನು ಅದಾದ ಬಳಿಕ ಎಲ್ಲಾ ಪಕ್ಷಗಳು ಕೂಡ ಕಣ್ಣಿಟ್ಟಿದ್ದು ಬೇರೆ ಬೇರೆ ರಾಜ್ಯಗಳ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಸದ್ಯ ಎಲ್ಲರ ಕುತೂಹಲ ಇದ್ದಿದ್ದು ಒಂದು ಹರಿಯಾಣ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಜಮ್ಮು ಕಾಶ್ಮೀರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಜಮ್ಮು ಕಾಶ್ಮೀರದಲ್ಲಿ ಬಿಡಿ, 10 ವರ್ಷಗಳ ಬಳಿಕ ಇದೀಗ ಚುನಾವಣೆ ನಡೀತಾ ಇದೆ. ಇನ್ನು ಹರಿಯಾಣದಲ್ಲಿ ನಿರಂತರವಾಗಿ ಅಧಿಕಾರವನ್ನ ಹಿಡ್ಕೊಂಡು ಬಂದಿದ್ದು ಬಿಜೆಪಿ. ಹೀಗಾಗಿ ಈ ಬಾರಿ ತೀವ್ರವಾದಂಥ ಕುತೂಹಲ ಇತ್ತು. ಈ ವಿಡಿಯೋದಲ್ಲಿ ಕೇವಲ ಹರಿಯಾಣಕ್ಕೆ ಸೀಮಿತವಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಯಾಕೆ ಅಂದ್ರೆ ಹರಿಯಾಣ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಎಕ್ಸಿಟ್ ಪೋಲ್ ಭವಿಷ್ಯ ಹೊರಬಿದ್ದಿದೆ. ತುಂಬಾ ಕುತೂಹಲದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಎಕ್ಸಿಟ್ ಪೋಲ್ ಅಂದ್ರೆ ಸಮೀಕ್ಷೆಯ ಭವಿಷ್ಯ ಏನಾಗಬಹುದು, ಯಾವ ರೀತಿಯಾದಂಥ ಭವಿಷ್ಯವನ್ನ ನುಡಿಯಬಹುದು ಅಂತ ಹೇಳಿ. ಯಾಕಂದ್ರೆ ಹರಿಯಾಣದಲ್ಲಿ ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ನೇರ ನೇರವಾದಂತ ಪೈಪೋಟಿ ಇತ್ತು. ಅಪ್ಪಿತಪ್ಪಿ ಬಿಜೆಪಿಗೆ ಹಿನ್ನಡೆ ಆಯ್ತು ಅಂತ ಆದ್ರೆ ಇದನ್ನ ಬಿಜೆಪಿಗೆ ಮುಖಭಂಗ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇತ್ತು. ಇದೀಗ ಎಕ್ಸಿಟ್ ಪೋಲ್ ಭವಿಷ್ಯವೂ ಕೂಡ ಅದನ್ನೇ ಹೇಳ್ತಿದ್ದಾವೆ. ಆ ಪ್ರಕಾರವಾಗಿ ಬಿಜೆಪಿಗೆ ಮುಖಭಂಗ ಎದುರಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಅಂದ್ರೆ ಎಕ್ಸಿಟ್ ಪೋಲ್ ಭವಿಷ್ಯವೇ ನಿಜ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಏನ ಬೇಕಾದ್ರೂ ಆಗಬಹುದು. ಆದ್ರೆ ಎಕ್ಸಿಟ್ ಪೋಲ್ ಭವಿಷ್ಯಕ್ಕೆ ಸಂಬಂಧಪಟ್ಟಾಗ ಸಹಜವಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಎಕ್ಸಿಟ್ ಪೋಲ್ನ ಭವಿಷ್ಯ ಹಾಗಾದ್ರೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಹುತೇಕ ಸಂಸ್ಥೆಗಳೆಲ್ಲವೂ ಕೂಡ ಕಾಂಗ್ರೆಸ್ಗೆ ಸ್ಪಷ್ಟವಾದಂತ ಬಹುಮತವನ್ನ ನೀಡಿವೆ. ಬಿಜೆಪಿಗೆ ಹಿನ್ನಡೆಯ ಒಂದಷ್ಟು ಅಂಕಿಅಂಶಗಳನ್ನ ಅಥವಾ ಅಂಕಿಯನ್ನ ಬಹುತೇಕ ಸಮೀಕ್ಷೆಗಳೆಲ್ಲವೂ ಕೂಡ ನೋಡಿತಾ ಇದ್ದಾವೆ. ಆ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಹಿಂದಿನ ಚುನಾವಣೆಯ ರಿಸಲ್ಟ್ ಅನ್ನ ಹೇಳಿ ಆನಂತರ ಈಗಿನ ಎಕ್ಸಿಟ್ ಪೋಲ್ ಭವಿಷ್ಯವನ್ನ ಗಮನಿಸೋಣ. ಆಗ ನೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. 2014ರ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಬಿಜೆಪಿ ಭರ್ಜರಿಯಾದಂಥ ಗೆಲುವನ್ನು ಸಾಧಿಸಿತ್ತು. 47 ಸ್ಥಾನವನ್ನ ಪಡೆದುಕೊಂಡು ಅಧಿಕಾರಕ್ಕೆ ಬಂದಿತ್ತು. ಕಾಂಗ್ರೆಸ್ ಕೇವಲ 15 ಸ್ಥಾನಕ್ಕೆ ಸೀಮಿತ ಆಗಿತ್ತು. ಕಾಂಗ್ರೆಸ್ಗೆ ಆಗ ಅದು ತೀವ್ರವಾದಂಥ ಹಿನ್ನಡೆ. ಅದಾದ ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ.
ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಬಳಿಕ 2019ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 40 ಸ್ಥಾನವನ್ನ ಪಡೆದುಕೊಂಡಿತ್ತು. ಅಲ್ಲಿ ಒಟ್ಟು ಕ್ಷೇತ್ರ 90 ಕ್ಷೇತ್ರ, 46 ಮ್ಯಾಜಿಕ್ ನಂಬರ್. ಆದರೆ ಬಹುಮತವನ್ನ ಪಡೆಯೋದಿಕ್ಕೆ 2019ರಲ್ಲಿ ಬಿಜೆಪಿಗೆ ಸಾಧ್ಯ ಆಗಲಿಲ್ಲ. ಆದ್ರೆ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು, 40 ಸ್ಥಾನವನ್ನ ಪಡೆದುಕೊಂಡಿತ್ತು. ಕಾಂಗ್ರೆಸ್ 31 ಸ್ಥಾನಕ್ಕೆ ಸೀಮಿತ ಆಗಿತ್ತು. ಜೆಜೆಪಿ 10 ಸ್ಥಾನವನ್ನು ಪಡೆದುಕೊಂಡಿತ್ತು. ಅಂತಿಮವಾಗಿ ಬಿಜೆಪಿ ಜೆಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಅಲ್ಲಿ ಸರ್ಕಾರವನ್ನು ರಚನೆ ಮಾಡ್ತು. ಇತ್ತೀಚೆಗೆ ಜೆಜೆಪಿ ಕೂಡ ಆ ಮೈತ್ರಿಯಿಂದ ಹೊರಗಡೆ ಬಂತು. ಆದ್ರೆ ಬಿಜೆಪಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಆರಂಭದಲ್ಲಿ ಮನೋಹರ್ ಲಾಲ್ ಖಟ್ಟರ್ ಸಿಎಂ ಇದ್ರು. ಆದ್ರೆ ಆದ ಬಳಿಕ ಅವರನ್ನ ಇಳಿಸಿ ನವಾಬ್ ಸಿಂಗ್ ಸೈನಿಯನ್ನ ಅಲ್ಲಿ ಮುಖ್ಯಮಂತ್ರಿಯಾಗಿ ನೇಮಕವನ್ನ ಮಾಡಲಾಯಿತು. ಇದು ಹಿಂದಿನ ಚುನಾವಣೆಗೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್. ಇನ್ನು ಲೋಕಸಭಾ ಚುನಾವಣೆ ನಡೀತಲ್ಲ, ಅಲ್ಲಿ ಹರಿಯಾಣದಲ್ಲಿ ಬಿಜೆಪಿಗೆ ತೀವ್ರವಾದಂತ ಹಿನ್ನಡೆಯಾಗಿತ್ತು. ಯಾಕಂದ್ರೆ ಹಿಂದಿನ ಚುನಾವಣೆಯಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ 10ಕ್ಕೆ 10 ಕ್ಷೇತ್ರಗಳನ್ನು ಗೆದ್ಕೊಂಡಿದ್ದಂಥ ಬಿಜೆಪಿ ಈಗ ಮೊನ್ನೆಯ ಲೋಕಸಭಾ ಚುನಾವಣೆಯಲ್ಲಿ ಕೇವಲ 5 ಸ್ಥಾನಗಳಿಗೆ ಮಾತ್ರ ಸೀಮಿತ ಆಗಿದ್ರೆ ಕಾಂಗ್ರೆಸ್ 5 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಅದಕ್ಕೆ ನಾನಾ ರೀತಿ ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತು ಬಿಡಿ. ಅಲ್ಲಿ ರೈತರ ಪ್ರತಿಭಟನೆ ಜೊತೆಗೆ ಕುಸ್ತಿಪಟುಗಳಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಡೆವಲಪ್ಮೆಂಟ್ ಆಗಿತ್ತು, ಸೇನಾ ನೇಮಕಾತಿ, ಅಗ್ನಿಪಥ್ ವಿಚಾರ, ಇವೆಲ್ಲವೂ ಕೂಡ ಬಿಜೆಪಿಗೆ ಹಿನ್ನಡೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಲಾಗಿತ್ತು. ಅಂತಿಮವಾಗಿ ಈಗಿನ ವಿಧಾನಸಭಾ ಚುನಾವಣೆ ಇದು ಬಹಳ ಕುತೂಹಲ ಮೂಡಿಸಿತ್ತು, ಏನಾಗಬಹುದು ಅಂತ. ಇವತ್ತು ಮತದಾನ ಪ್ರಕ್ರಿಯೆ ಎಲ್ಲವೂ ಕೂಡ ಅಂತ್ಯ ಆಯಿತು. ಅದರ ಬೆನ್ನಲ್ಲೇ ಎಕ್ಸಿಟ್ ಪೋಲ್ನ ಭವಿಷ್ಯವೂ ಕೂಡ ಹೊರಬಿತ್ತು. ಒಂದಷ್ಟು ಪ್ರಮುಖ ಸಂಸ್ಥೆಗಳು ಏನು ಹೇಳಿದ್ದಾವೆ ಅದನ್ನ ಮೊದಲಿಗೆ ಗಮನಿಸೋಣ. ನಾನು ಆಗಲೇ ಹೇಳಿದ ಹಾಗೆ ಒಟ್ಟು 90 ಕ್ಷೇತ್ರ, 46 ಮ್ಯಾಜಿಕ್ ನಂಬರ್. ಮೊದಲಿಗೆ CNN ಪ್ರತಿಷ್ಠಿತ ಸಂಸ್ಥೆ, ಹೀಗಾಗಿ ಅದರಿಂದ ಶುರು ಮಾಡ್ತಾ ಇದ್ದೀನಿ. CNN ಹೇಳ್ತಾ ಇದೆ 90 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ 59 ಸ್ಥಾನವನ್ನ ಗೆದ್ದುಕೊಂಡು ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಬಿಜೆಪಿ ಕೇವಲ 21 ಸ್ಥಾನಗಳಿಗೆ ಸೀಮಿತ ಆಗುತ್ತೆ. ಇನ್ನು ಜೆಜೆಪಿ ಸ್ಥಳೀಯ ಪಕ್ಷ 2 ಸ್ಥಾನವನ್ನು ಗೆದ್ದುಕೊಳ್ಳುತ್ತೆ ಅಂತ. ಒಟ್ಟಾರೆಯಾಗಿ ಆಮ್ ಆದ್ಮಿಯು ಕೂಡ ಬಹಳ ದೊಡ್ಡ ಮಟ್ಟಿಗೆ ಪ್ರಭಾವ ಬೀರದ ಹಾಗೆ ಕಾಣಿಸ್ತಾ ಇಲ್ಲ ಈ ಅಂಕಿಅಂಶವನ್ನು ಗಮನಿಸ್ತಾ ಇದ್ರೆ. ಇನ್ನು ಬೇರೆ ಬೇರೆ ಸಂಸ್ಥೆಗಳ ಭವಿಷ್ಯವನ್ನ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮ್ಯಾಟ್ರಿಜ್ ಮತ್ತೊಂದು ಪ್ರತಿಷ್ಠಿತ ಸಂಸ್ಥೆ, ಅವರು ಹೇಳ್ತಿದ್ದಾರೆ ಕಾಂಗ್ರೆಸ್ 55ರಿಂದ 62, ಬಿಜೆಪಿ 18ರಿಂದ 24, ಜೊತೆಗೆ ಜೆಜೆಪಿ 3ರಿಂದ 6, ಅದರ್ಸ್ 2ರಿಂದ 5, ಅಂದ್ರೆ ಆಮ್ ಆದ್ಮಿಯು ಕೂಡ ಇರಬಹುದು ಅಂತ ಕಾಣುತ್ತೆ. ಇನ್ನು ಧ್ರುವ ರಿಸರ್ಚ್ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ ಕಾಂಗ್ರೆಸ್ 57, ಬಿಜೆಪಿ 27, ಅದರ್ಸ್ 6. ಅದರ್ಸ್ ಅಲ್ಲಿ ಜೆಜೆಪಿ, ಆಮ್ ಆದ್ಮಿ, ಇನ್ನು ಪಕ್ಷೇತರು ಅವರೆಲ್ಲರೂ ಕೂಡ ಬರ್ತಾರೆ. ಇನ್ನು NDTV ಮತ್ತೊಂದು ಪ್ರತಿಷ್ಠಿತ ಸಂಸ್ಥೆ, ಅವ್ರು ಹೇಳ್ತಿದ್ದಾರೆ ಕಾಂಗ್ರೆಸ್ 49ರಿಂದ 61, ಬಿಜೆಪಿ 20ರಿಂದ 32, ಅದರ್ಸ್ 3ರಿಂದ 5 ಅಂತ NDTV ಹೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಪ್ರತಿಷ್ಠಿತ ಸಂಸ್ಥೆ ದೈನಿಕ್ ಭಾಸ್ಕರ್, ಅವರು ಕಾಂಗ್ರೆಸ್ 44ರಿಂದ 54, ಬಿಜೆಪಿ 19ರಿಂದ 29, ಜೆಜೆಪಿ 1, ಅದರ್ಸಿಗೆ ಒಂದಷ್ಟು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇದು ಪ್ರಮುಖ ಸಂಸ್ಥೆಗಳು ಹೇಳ್ತಿರುವಂತಹ ಅಂಕಿ ಸಂಖ್ಯೆ. ಇನ್ನು ಬೇರೆ ಬೇರೆ ಸಂಸ್ಥೆಗಳು ಕೂಡ ಹೇಳ್ತಿದ್ದಾವೆ. ಇನ್ನು ಎಲ್ಲಾ ಸಂಸ್ಥೆಗಳು ಕೂಡ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಬೇರೆ ಬೇರೆ ಚುನಾವಣೆಯ ಸಂದರ್ಭದಲ್ಲಿ ಎಕ್ಸಿಟ್ ಪೋಲ್ನ ಭವಿಷ್ಯ ಹೇಗಿರ್ತಿತ್ತು ಅಂದ್ರೆ, ಯಾವುದೋ ಒಂದು ಸಂಸ್ಥೆ ಒಂದು ಪಕ್ಷಕ್ಕೆ ಬಹುಮತ ಕೊಟ್ರೆ ಇನ್ನೊಂದು ಸಂಸ್ಥೆ ಅತಂತ್ರ ವಿಧಾನಸಭಾ ಚುನಾವಣೆ, ಆ ರೀತಿಯಾಗಿ ವಿಧಾನಸಭಾ ಅಂತ ಹೇಳ್ತಾ ಇದ್ವು. ಆದ್ರೆ ಇಲ್ಲಿ ಬಹಳ ಗಮನಿಸ್ತಾ ಹೋಗೋದಾದ್ರೆ ಎಲ್ಲಾ ಸಂಸ್ಥೆಗಳು ಕೂಡ ಕಾಂಗ್ರೆಸ್ಗೆ ಬಹುಮತ ಅಂತ ಹೇಳ್ತಿದ್ದಾವೆ. ಸ್ಪಷ್ಟವಾದಂತ ಬಹುಮತವನ್ನ ಪಡೆದು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಕಳೆದ ಬಾರಿಯ ಅರ್ಧಕ್ಕರ್ಧದಷ್ಟು ಸ್ಥಾನವನ್ನ ಕಳೆದುಕೊಳ್ಳುತ್ತೆ ಅಂತ. ಜೊತೆ ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಸ್ಥಳೀಯ ಪಕ್ಷದ ಮೇಲೆ ಡಿಪೆಂಡ್ ಆಗುವಂತ ಪರಿಸ್ಥಿತಿ ಎದುರಾಗಿತ್ತು. ಆದರೆ ಕಾಂಗ್ರೆಸ್ಗೆ ಈ ಬಾರಿ ಅಲ್ಲಿ ಯಾವ ಪಕ್ಷದ ಮೇಲೂ ಕೂಡ ಡಿಪೆಂಡ್ ಆಗುವಂತ ಪರಿಸ್ಥಿತಿ ಇಲ್ಲ, ಏಕಾಂಗಿಯಾಗಿ ಅಧಿಕಾರಕ್ಕೆ ಏರುತ್ತೆ ಅಂತ. ಹಾಗಾದ್ರೆ ಎಕ್ಸಿಟ್ ಪೋಲ್ನ ರೀತಿಯಲ್ಲೇ ರಿಸಲ್ಟ್ ಬಂದ್ರೆ ಬಿಜೆಪಿ ಯಾವ ಕಾರಣಕ್ಕಾಗಿ ಹಿನ್ನಡೆ ಆಯಿತು? ಈಗಾಗಲೇ ವಿಶ್ಲೇಷಣೆ ಆರಂಭ ಆಗಿದೆ. ಆ ಪ್ರಕಾರವಾಗಿ ಒಂದು ಆಡಳಿತ ವಿರೋಧಿ ಅಲೆ, ಯಾಕಂದ್ರೆ 14ರಲ್ಲೂ ಅವರೇ ಅಧಿಕಾರಕ್ಕೆ ಬಂದಿದ್ರು, 19ರಲ್ಲೂ ಅವರೇ ಅಧಿಕಾರಕ್ಕೆ ಬಂದಿದ್ರು, ಸುದೀರ್ಘ 10 ವರ್ಷಗಳ ಕಾಲ ಆಡಳಿತ ಇತ್ತು, ಅದೊಂದು ವಿರೋಧಿ ಅಲೆ. ಮತ್ತೊಂದು ಜಾಟ್ ಸಮುದಾಯದ ವಿರುದ್ಧವಾಗಿ ಬಿಜೆಪಿ ಒಂದಷ್ಟು ನಡೆಯನ್ನ ಅನುಸರಿಸಿತ್ತು ಎನ್ನುವಂಥ ಅಸಮಾಧಾನ ಇತ್ತು, ಈ ಪ್ರಮುಖವಾಗಿ ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಆ ಸಮುದಾಯದವರು ಕೈ ಕೊಟ್ಟಿರಬಹುದು ಎನ್ನುವಂಥ ಮಾತು. ಮತ್ತೊಂದು ಅದೇ ಕೃಷಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ರೈತರ ಪ್ರತಿಭಟನೆ, ರೈತರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳಲಾಯಿತು, ರೈತರ ಸಮಸ್ಯೆ ಏನು ಅಂತ ಅದನ್ನು ಕಿವಿಗೆ ಹಾಕೊಳ್ಳಿಲ್ಲ, ಇದೆಲ್ಲವೂ ಕೂಡ ಹಿನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮತ್ತೊಂದು ಈ ಅಗ್ನಿಪಥ್ಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣವೂ ಕೂಡ ಚರ್ಚೆ ನಡೀತಾ ಇದೆ. ಈ ಸೇನಾ ನೇಮಕಾತಿಯ ಅಗ್ನಿಪಥ್ ಯೋಜನೆ, ಅದರ ವಿರುದ್ಧ ಒಂದಷ್ಟು ಯುವಕರು ತಿರುಗಿ ಬಿದ್ದಿದ್ರು. ಜೊತೆಗೆ ಅಗ್ನಿಪಥ್ಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ನಮ್ಮ ಸಮಸ್ಯೆಯನ್ನ ಕೇಳಿಸ್ಕೊಳ್ತಿಲ್ಲ ಎನ್ನುವಂಥ ಭಾವನೆ ಅಲ್ಲಿಯ ಒಂದಷ್ಟು ಯುವಕರಿಗೆ ಇತ್ತು. ಹೀಗಾಗಿ ಅದು ಕೂಡ ಹಿನ್ನಡೆ ಕಾರಣ ಆಗಿರಬಹುದು ಅಂತ. ಮತ್ತೊಂದು ಕುಸ್ತಿಪಟುಗಳ ಪ್ರತಿಭಟನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಏನೇನು ಡೆವಲಪ್ಮೆಂಟ್ ಆಗಿತ್ತು ಅಂತ ಮತ್ತೊಮ್ಮೆ ಹೇಳೋದಕ್ಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಿನೇಶ್ ಫೋಗಟ್ ಹಾಗೆ ಬಜರಂಗ್ ಪೂನಿಯಾ ಅವರು ಕೂಡ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರು. ಅಷ್ಟರ ಮಟ್ಟಿಗೆ ಆ ಕುಸ್ತಿಪಟುಗಳ ಪ್ರತಿಭಟನೆ ಹರಿಯಾಣ ರಾಜ್ಯಾದ್ಯಂತ ವ್ಯಾಪಿಸಿಕೊಂಡು ಬಿಟ್ಟಿತ್ತು. ಅದು ಕೂಡ ಬಿಜೆಪಿಗೆ ಹಿನ್ನಡೆಯನ್ನು ತಂದಿರಬಹುದು ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ನೋಡೋಣ, ಇದು ಎಕ್ಸಿಟ್ ಪೋಲ್ ಭವಿಷ್ಯ ಅಷ್ಟೇ, ರಿಸಲ್ಟ್ ಬರೋದು ಬಾಕಿ ಇದೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಎಕ್ಸಿಟ್ ಪೋಲ್ನ ಭವಿಷ್ಯ ನಿಜ ಆಗುವಂತಹ ಕಾರಣಕ್ಕಾಗಿ ಸಹಜವಾಗಿ ಕುತೂಹಲ ಇರುತ್ತೆ. ಜೊತೆಗೆ ಎಕ್ಸಿಟ್ ಪೋಲ್ನ ಭವಿಷ್ಯದಲ್ಲಿ ಎಲ್ಲಾ ಸಂಸ್ಥೆಗಳನ್ನ ನೋಡ್ತಾ ಗಮನಿಸ್ತಾ ಹೋಗೋದಾದ್ರೆ ಎಲ್ಲೂ ಕೂಡ ಗೊಂದಲ ಇಲ್ಲ, ಎಲ್ಲಾ ಸಂಸ್ಥೆಗಳು ಕೂಡ ಒಂದೇ ರೀತಿಯಾದಂಥ ಭವಿಷ್ಯವನ್ನ ನುಡಿತಾ ಇದ್ದಾವೆ. ಒಂದು ವೇಳೆ ನಿಮ್ಗೆ ಏನನ್ಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.